ಕಾಂಗ್ರೆಸ್ ಸರ್ಕಾರ ಖರ್ಗೆ ಏನು ಪ್ರಿಯಾಂಕ ಖರ್ಗೆ ಅವರಿದ್ದಾರೆ, ಅವರು ಸರ್ಕಾರಿ ಜಾಗಗಳಲ್ಲಿ ಈ ಕ ಇಂಥ ಕಾರ್ಯಕ್ರಮಗಳು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಸ್ವಯಂ ಸೇವಾ ಸಂಘ. ಈ ಸಂಘದ ಇದನ್ನು ಯಾರು ಕೂಡ ನಿಲ್ಸೋಕ್ಕಾಗೋದಿಲ್ಲ. ಇಂಥ ಖರ್ಗೆಗಳು ಎಷ್ಟು ಜನ ಬಂದರೂ ಕೂಡ ಇದನ್ನು ನಿಲ್ಸೋಕ್ಕಾಗೋದಿಲ್ಲ. ಸ್ವಯಂ ಪ್ರೇರಿತವಾಗಿ ಒಂದು ರಾಷ್ಟ್ರೀಯ ಏನು ಭಗವದ್ಧ್ವಜಕ್ಕೆ ಪ್ರಣಾಮ ಮಾಡಿದ್ರೆ ಅವರೆಲ್ಲ ಕೂಡ ಸಂಘದ ಸದಸ್ಯರೇ. ಅವ್ರಿಗೆ ಗೊತ್ತಿರಬೇಕು, ಈ ರಾಷ್ಟ್ರೀಯ ಸ್ವಯಂ ಸೇವಕವನ್ನು ಇದಕ್ಕೆ ಮುಂಚೆ ಕೂಡ ನೂರು ವರ್ಷಗಳಿಂದ ದಮನ ಮಾಡಬೇಕು, ಇದನ್ನು ಬ್ಯಾನ್ ಮಾಡಬೇಕು, ಇದನ್ನು ಇದು ಮಾಡಿಸ್ಬೇಕು ಅಂತ ಪ್ರಯತ್ನ ಪಟ್ಟವರೆಲ್ಲರೂ ಕೂಡ ಮುಣ್ಣು ಮಕ್ಕು ಹೋಗಿದ್ದಾರೆ. ಇವರು ಕೂಡ ಆ ಸಾಲಿಗೆ ಸೇರ್ತಾರೆ ಅಂತಕ್ಕ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾರೆ. ಕಾಂಗ್ರೆಸ್ ಸರ್ಕಾರ ಖರ್ಗೆ ಏನು ಪ್ರಿಯಾಂಕ ಖರ್ಗೆ ಅವರಿದ್ದಾರೆ, ಅವರು ಸರ್ಕಾರಿ ಜಾಗಗಳಲ್ಲಿ ಈ ಕ ಇಂಥ ಕಾರ್ಯಕ್ರಮಗಳು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಸ್ವಯಂ ಸೇವಾ ಸಂಘ. ಈ ಸಂಘದ ಇದನ್ನು ಯಾರು ಕೂಡ ನಿಲ್ಸೋಕ್ಕಾಗೋದಿಲ್ಲ. ಇಂಥ ಖರ್ಗೆಗಳು ಎಷ್ಟು ಜನ ಬಂದರೂ ಕೂಡ ಇದನ್ನು ನಿಲ್ಸೋಕ್ಕಾಗೋದಿಲ್ಲ. ಸ್ವಯಂ ಪ್ರೇರಿತವಾಗಿ ಒಂದು ರಾಷ್ಟ್ರೀಯ ಏನು ಭಗವದ್ಧ್ವಜಕ್ಕೆ ಪ್ರಣಾಮ ಮಾಡಿದ್ರೆ ಅವರೆಲ್ಲ ಕೂಡ ಸಂಘದ ಸದಸ್ಯರೇ. ಅವ್ರಿಗೆ ಗೊತ್ತಿರಬೇಕು, ಈ ರಾಷ್ಟ್ರೀಯ ಸ್ವಯಂ ಸೇವಕವನ್ನು ಇದಕ್ಕೆ ಮುಂಚೆ ಕೂಡ ನೂರು ವರ್ಷಗಳಿಂದ ದಮನ ಮಾಡಬೇಕು, ಇದನ್ನು ಬ್ಯಾನ್ ಮಾಡಬೇಕು, ಇದನ್ನು ಇದು ಮಾಡಿಸ್ಬೇಕು ಅಂತ ಪ್ರಯತ್ನ ಪಟ್ಟವರೆಲ್ಲರೂ ಕೂಡ ಮುಣ್ಣು ಮಕ್ಕು ಹೋಗಿದ್ದಾರೆ. ಇವರು ಕೂಡ ಆ ಸಾಲಿಗೆ ಸೇರ್ತಾರೆ ಅಂತಕ್ಕ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾರೆ.